ಇವತ್ತು ನಾನು ನಿಮಗೆಲ್ಲರಿಗೂ ವಿಪುಲ ಅನ್ನುವ ಬಾಲಕನ ಕಥೆಯನ್ನು ಹೇಳಬೇಕಂತಿದ್ದೇನೆ. ಎಲ್ಲರೂ ಚೆನ್ನಾಗಿ ಕೇಳಿಸ್ಕೊಳ್ಳಿ. ಪೂರ್ವಕಾಲದಲ್ಲಿ ದೇವಶರ್ಮನೆಂಬ ಬ್ರಾಹ್ಮಣನಿದ್ದನು. ಅವನ ಪತ್ನಿ ಹೆಸರು ರುಚಿ. ಆಕೆ ಬಹಳ ರೂಪವತಿ. ದೇವದಾನವ ಗಂಧರ್ವರೆಲ್ಲರೂ ಆಕೆಯ ಸೌಂದರ್ಯಕ್ಕೆ ಮಾರು ಹೋಗಿದ್ದರು. ದೇವೇಂದ್ರನೇ ಸೋತು ಬಿಟ್ಟಿದ್ದನು. ರುಚಿಯನ್ನು ವಶೀಕರಿಸಲು ಒಂದು ಸಂದರ್ಭವನ್ನು ಕಾಯುತ್ತಿದ್ದನು. ದೇವಶರ್ಮನಿಗೆ ಹೆಂಡತಿ ಅಂದರೆ ಅತೀವ ಪ್ರೀತಿ. ಆಕೆಯನ್ನು ಬಿಟ್ಟು ಎಲ್ಲೂ ಹೋಗುತ್ತಿರಲಿಲ್ಲ. ಒಂದು ದಿನ ದೇವಶರ್ಮನಿಗೆ ಯಾವುದೋ ಯಜ್ಞ ಕಾರ್ಯಕ್ಕೆ ಹೋಗಲೇಬೇಕಾಯಿತು. ಹೆಂಡತಿ ಬಿಟ್ಟು ತೆರಲು ಮನಸ್ಸಿಲ್ಲ. ಹಾಗೆಂದು ಯಜ್ಞ ಕಾರ್ಯಕ್ಕೆ ಹೋಗದೆ ವಿಧಿಯಿಲ್ಲ. ಏನು ಮಾಡುದು ಎಂದು ಯೋಚಿಸುತ್ತಿರಬೇಕಾದರೆ ತನ್ನ ಪ್ರಿಯ ಶಿಷ್ಯನಾದ ವಿಪುಲನನ್ನು ಕರೆದು, ವಿಪುಲ, ನಾನು ಯಾವುದೋ ಯಜ್ಞ ಕಾರ್ಯಕ್ಕೆ ಹೋಗಲೇಬೇಕಾಗಿದೆ. ನಾನು ಬರುವ ತನಕ ಗುರುಪತ್ನಿಯನ್ನು ಆಶ್ರಮವನ್ನು ಜತನದಿಂದ ಕಾಪಾಡುವ ಹೊಣೆ ನಿನ್ನದು. ಸ್ವರ್ಗಾಧಿಪತಿ ದೇವೇಂದ್ರ ಮಾಯಾವಿ, ವಿವಿಧ ರೂಪಗಳನ್ನು ಧರಿಸಬಲ್ಲ ಸಮರ್ಥ. ಅವನೆಲ್ಲಾದರೂ ರೂಪಾಂತರದಿಂದ ಬಂದು ರುಚಿಯನ್ನು ವಶೀಕರಿಸದಂತೆ ಜಾಗ್ರತೆ ವಹಿಸು ಎಂದು ಹೇಳಿದರು. ದೇವಶರ್ಮನು ಹೋದ ಬಳಿಕ ವಿಪುಲನು ಮೈಯೆಲ್ಲ ಕಣ್ಣಾಗಿಸಿಕೊಂಡು ಆಶ್ರಮವನ್ನು ಕಾಯ್ದನು. ಗುರುಗಳು ಹೇಳಿದ ಬಗ್ಗೆ ಗುರುಪತ್ನಿಯ ವಿಚಾರ ಅವನ ಕಿವಿಯಲ್ಲಿ ಅನುರಣಿಸುತ್ತಿತ್ತು. ದೇವೇಂದ್ರನು ರೂಪದಲ್ಲಿಯೂ ಬರಬಹುದು ಎಂದು ಭಯ ಅವನನ್ನ ಕಾಡುತ್ತಿತ್ತು. ವಿಶಾಲವಾದ ಆಶ್ರಮದಲ್ಲಿ ಗುರುಪತ್ನಿ ಹೋದಲ್ಲೆಲ್ಲ ಹೋಗುವುದು ಅವನಿಗೆ ಸರಿ ಕಾಣಲಿಲ್ಲ. ದೇವೇಂದ್ರನು ರೂಪದಲ್ಲಿಯೂ ಬರಬಹುದು, ಏನು ಮಾಡುದು ಎಂದು ಯೋಚಿಸುತ್ತಿರಬೇಕಾದರೆ ತನ್ನ ಯೋಗಾಸಕ್ತಿಯಿಂದ ಮಾತೆ ಸಮಾನರಾದ ರುಚಿಯ ದೇಹದೊಳಗೆ ಪ್ರವೇಶಿಸಿದನು. ದೇವೇಂದ್ರನು ವಿಪುಲನು ಸನಿಹದಲ್ಲೆಲ್ಲೂ ಇಲ್ಲವೆಂದು ಖಚಿತಕೊಂಡ ದೇವೇಂದ್ರನು ಬೇರೆ ವೇಷದಿಂದ ಮೆಲ್ಲಗೆ ದೇವಶರ್ಮನ ಆಶ್ರಮಕ್ಕೆ ಬಂದರು. ಆಶ್ರಮ ಧರ್ಮದಂತೆ ಬಂದವರನ್ನು ಸತ್ಕರಿಸಲು ರುಚಿ ಮುಂದೆ ಬಂದಳು. ದೇವೇಂದ್ರನು ಮಾಯಾವಿದ್ಯೆಯಿಂದ ಅವಳನ್ನು ವಶೀಕರಿಸಲು ಮಾಯ ಮಾಡಿದನು. ಮೊದಲೇ ಸಾಧ್ವಿಮಣಿ, ಮತ್ತೆ ಅವಳ ಅಂತರಂಗದಲ್ಲಿ ತಪಸ್ಸು ಅಡಗಿದ್ದಾನೆ. ಅವಳು ಸಾಕಷ್ಟು ಪ್ರಯತ್ನ ಮಾಡಿ ಮಾಯದ ಬಲೆಯನ್ನು ಬೀಸಿದರೂ ರುಚಿಯ ಮನಸ್ಸು ಒಡಂಬಡಲಿಲ್ಲ. ತನ್ನ ಓಲೈಕೆ ಬಗ್ಗೆ ನಿರ್ಲಕ್ಷ್ಯ ತೋರಲು ಕಾರಣವೇನಿರಬಹುದು ಎಂದು ಅವಳ ದಿವ್ಯ ದೃಷ್ಟಿಯಲ್ಲಿ ನೋಡಿದಾಗ ಅವಳ ದೇಹದಲ್ಲಿ ತಪಸ್ಸು ಅಡಗಿರುವುದು ಕಾಣಿಸಿತು. ತಪಸ್ವಿಯ ಶಾಪದಿಂದ ಕೆಡುವುದು ಬೇಡವೆಂದು ಅಲ್ಲಿಂದ ಪರಾರಿಯಾದನು. ದೇವಶರ್ಮನು ಬಂದ ಬಳಿಕ ತದ್ದನ್ನೆಲ್ಲ ವಿಷಯವನ್ನು ಹೇಳಿದನು. ದೇವಶರ್ಮನೇ ಸಾಮರ್ಥ್ಯದ ಬಗ್ಗೆ ಸುಪ್ರೀತನಾಗಿ ವರಗಳನ್ನು ಕೇಳುವಂತೆ ಹೇಳಿದನು. ಅವನು ಧನಧಾನ್ಯ ಸಂಪತ್ತನ್ನು ಕೇಳದೆ ತನ್ನ ಬುದ್ಧಿ ನಿರಂತರ ಧರ್ಮ ಮಾರ್ಗದಲ್ಲೇ ಸ್ಥಿರವಾಗಲಿ ಎಂದು ಹೇಳಿದರು. ಈ ಕಥೆಯ ನೀತಿ ಎಂದರೆ ಲೌಕಿಕ ಸುಖಭೋಗ ಬಿಟ್ಟು ಇಂಥವರ ಕೇಳುವ ಮಕ್ಕಳು ಶ್ರೇಷ್ಠರಲ್ಲವೇ? ಧನ್ಯವಾದಗಳು.